ಅಣಬೆ ಬಂದಿತ್ತು, ಅಣ್ಣ ಕಳ್ಸಿದ್ರು. ಇದ್ರ ಜೊತೆನಲ್ಲೇ ನಾನು ಕ್ಲೀನ್ ಮಾಡಿ ಕಟ್ ಮಾಡಿ. ಈ ಕಡಾಯಿ ತುಂಬಾ ಚೆನ್ನಾಗಿದೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ, ಗಂಟೆ ಸುಮಾರು ಐದು ಮುಕ್ಕಾಲು. ಸಂಜೆ ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡಿದ್ದೆ, ನಿಮ್ಮನ್ನು welcome ಮಾಡಿರಲಿಲ್ಲ, ಹಾಗಾಗಿ ಕುತ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಮಶ್ರೂಮ್ ಕರಿ ಮಾಡಿದ್ದೆ, ಅಣಬೆ ಸಾರು ಮಾಡಿದ್ದೆ. ಹಳ್ಳಿಗಳಲ್ಲೆಲ್ಲ ಸಿಗ್ತದಲ್ವ, ಆ ಅಣಬೆ ಹಾಕ್ಬಿಟ್ಟು ಸಾರು ಮಾಡಿದ್ದೆ. ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಅಮ್ಮ ಹೇಗೆ ಹಳ್ಳಿಗಳಲ್ಲಿ ಸಾರು ಮಾಡ್ತಾರೆ ನೋಡಿ, ಆ ಥರ ಮಾಡಿದ್ದೆ ಇವತ್ತು. ಚೆನ್ನಾಗಿತ್ತು, ನಮಗೆಲ್ಲ ಇಷ್ಟ ಆಗ್ತದೆ. ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಮಾಡ್ತಾರೆ ಮಶ್ರೂಮ್ ಕರಿನ. ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಇನ್ನು ಇವತ್ತು ಬನ್ಸಿಗೆಲ್ಲ ರೆಡಿ ಮಾಡಿದ್ದೆ. ಹಾಗೆ ವಿಡಿಯೋ ನೋಡ್ತಾ ಹೋಗಿ ಸ್ನೇಹಿತರೆ.
ಇವತ್ತು ಬೆಳ್ ಬೆಳಿಗ್ಗೆನೆ ಮನೆಗೆ ಅಣಬೆ ಬಂದಿತ್ತು, ಅಣ್ಣ ಕಳ್ಸಿದ್ರು. ಇದ್ ಬಂದು ಹಳ್ಳಿಗಳಲ್ಲಿ ಆಗುವಂತಹ ಅಣಬೆ. ಇದು ಯಾವಾಗ್ಲೂನು ಆಗೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ಆಗುವಂತದ್ದು. ಮಳೆಗಾಲದಲ್ಲೂ ಒಂದ್ ತಿಂಗಳ ಮಾತ್ರ ಆಗ್ತದೆ. ಒಂದ್ ತಿಂಗಳದಲ್ಲಿ ಪ್ರತಿದಿನನೂ ಕೂಡ ಅಣಬೆ ಸಿಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ನಾನು ಮೊದ್ಲಿಗೆ ನೀರ್ ಹಾಕ್ಬಿಟ್ಟು ಇಟ್ಟಿದ್ದೆ, ನಂತರ ನಾನು ತೊಳೆದ್ಬಿಟ್ಟು ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಕ್ಲೀನ್ ಆಗ್ತದೆ. ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ಒಂದೊಂದೇ ಮಶ್ರೂಮ್ ಅನ್ನ ತೊಳ್ಕೊಂಡ್ರೆ ಆಯ್ತು. ಈ ಅಂಗಡಿನಲ್ಲಿ ಸಿಗೋದಕ್ಕಿಂತನೂ ಹಳ್ಳಿಗಳಲ್ಲಿ ಆಗ್ತದಲ್ವಾ, ಅದಕ್ಕೂನು ಟೇಸ್ಟ್ ತುಂಬಾನೇ ವ್ಯತ್ಯಾಸ ಇರ್ತದೆ. ನಾನು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಇವತ್ತು ಹೇಗೆ ನಾನು ಮಶ್ರೂಮ್ದು ಸಾಂಬಾರ್ ಮಾಡಿದ್ದೆ ಅಂತ. ಅದಕ್ಕಿಂತ ಮುಂಚೆ ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಅನ್ನ ನೋಡ್ಕೊಂಡ್ ಬರೋಣ.
ಇಂಡಸ್ ವ್ಯಾಲಿಯಿಂದ ಒಂದಿಷ್ಟು ಪ್ರಾಡಕ್ಟ್ಗಳು ಬಂದಿವೆ, ಏನೆಲ್ಲ ಬಂದಿದೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಕಡಾಯಿನ ಕಳಿಸಿದ್ದಾರೆ. ಇದು ಬಂದು ತ್ರಿಪ್ಲೆ ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಪುಟ್ಟದಾಗಿದೆ. ಇದರಲ್ಲಿ ಈ ಪೂರಿ ಎಲ್ಲ ಕರ್ಕೊಳ್ಬಹುದು, ಬಜ್ಜಿ ಎಲ್ಲ ಮಾಡ್ಬೋದು. ನನ್ಗೆ ಈ ತರ ಒಂದು ಕಡಾಯಿ ಬೇಕಿತ್ತು. ತುಂಬಾ ದಿನದಿಂದ <laughs> ಹೇಳ್ತಾ ಇದ್ದೆ ನಮ್ಮನೆಯವರಿಗೆ ಈ ತರ ಒಂದು ಕಡಾಯಿ ತಗೊಳ್ಬೇಕು ಅಂತ. ಹೆವಿ ವೇಟ್ ಇದೆ ಇದು ಬಂದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ ಕೋಟಿಂಗ್ ಇರೋದಿಲ್ಲ. ಆರೋಗ್ಯದ ದೃಷ್ಟಿಯಿಂದ ಸ್ಟೇನ್ಲೆಸ್ ಸ್ಟೀಲ್ ತುಂಬಾನೇ ಒಳ್ಳೇದು ಪಾತ್ರೆಗಳು. ಇದರಲ್ಲಿ ನಿಮ್ಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದು ಬಂದು ಸ್ಮಾಲು, ಮೀಡಿಯಮು, ಲಾರ್ಜು ಈ ತರ ನೀವು ಸೈಜಸ್ ಅನ್ನ ನೋಡಿ ಖರೀದಿ ಮಾಡಬಹುದು. ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿನಲ್ಲಿ ನಾವು ಅಡುಗೆ ಮಾಡುವಾಗ ಹೀಟು ಬೇಗನೆ ಸ್ಪ್ರೆಡ್ ಆಗ್ತದಲ್ವಾ, ತುಂಬಾ ಬೇಗನೆ ಕುಕ್ ಆಗ್ತದೆ, ಗ್ಯಾಸ್ ಕೂಡ ಉಳಿತಾಯ ಆಗ್ತದೆ, ಯಾವುದೇ ರೀತಿಯಾದಂತಹ ರಸ್ಟ್ ಹಿಡಿಯೋದಿಲ್ಲ. ನೀವು ಈ ಪ್ರಾಡಕ್ಟ್ ಮೇಲೆಲ್ಲ ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲೈಫ್ ಲಾಂಗ್ ಇರುವಂತಹ ಪಾತ್ರೆಗಳು ಇವೆಲ್ಲ. ಯಾಕೆ ಅಂತ ಕೇಳೋದಾದ್ರೆ ತುಂಬಾನೇ ಹೆವಿ ಇದೆ, ಏನು ಕೂಡ ಅಂದ್ರೆ ಹಾಳಾಗೋದಿಲ್ಲ, ರಸ್ಟ್ ಬರೋದಿಲ್ಲ ಈ ತರ. ನೀವೇನಾದ್ರೂ ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದ್ರೆ ನಿಮ್ಗೆ ಡಿಸ್ಕೌಂಟ್ ಕೂಡ ಸಿಗ್ತದೆ. ವಿದ್ಯಾ ಟ್ವೆಲ್ ಅಂತ ನನ್ನ ಕೂಪನ್ ಕೋಡ್, ನಿಮ್ಗೆ ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತದೆ. ಇನ್ನ ಇದೊಂದು ಸ್ಮಾಲ್ ಏನ್ ಹೇಳ್ತೀವಿ triple stainless steel sauce pot ಅಂತ ಇದೆ. ಇದು Sixteen centimetre sandwich bottom stainless steel ಅಂತ ಇದೆ. ತುಂಬಾ ಪುಟಾಣಿದು ಇದು. ಇದರಲ್ಲಿ ಹಾಲೆಲ್ಲ ಕಾಯಿಸ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಪಾಯಸ ಎಲ್ಲ ಮಾಡ್ಕೊಳ್ಬಹುದು. ನನ್ನ ಪ್ರಕಾರ ಇಬ್ರಿಗೆಲ್ಲ ಪಾಯಸ ಮಾಡೋದಕ್ಕೆ ಚೆನ್ನಾಗಿರ್ತದೆ. ಹಾಗೆ ಸೂಪ್ ಎಲ್ಲ ಮಾಡ್ಕೊಂಡು ಕುಡಿಯೋರಿಗೆಲ್ಲ ತುಂಬಾ ಚೆನ್ನಾಗಿದೆ. ಇದು ಬಂದು ಈ ತರ ಇದೆ. ಇದಕ್ಕೆ ಮುಚ್ಚೋದಕ್ಕೆ ಪ್ಲೇಟ್ ಕೂಡ ಇದೆ. ಇದಕ್ಕೆ ಮೇಲ್ಗಡೆ ಈ ತರ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಮೇಲ್ಗಡೆ ಫಿಕ್ಸ್ ಮಾಡೋದು ಇದು ಬಂದು. ಇದನ್ನು ಅಷ್ಟೇ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಇದೆ. ಇದೇನ್ ಹೇಳ್ಕೊಳ್ಳುವಷ್ಟು ಹೆವಿ ಏನಿಲ್ಲ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಳ್ಬಹುದು ಒಂದ್ ಹೊತ್ತಿಗೆ. ಇಬ್ರಿಗೆಲ್ಲ ಏನಾದ್ರೂ ಕುಕ್ ಮಾಡ್ಕೊಳ್ಬಹುದು ಇದ್ರಲ್ಲಿ. ಇಂಡಸ್ ವ್ಯಾಲಿನಲ್ಲಿ ನೀವು ಏನೇ ಪ್ರಾಡಕ್ಟ್ ಖರೀದಿ ಮಾಡಿದ್ರು ಮಲ್ಟಿಪರ್ಪಸ್ಗೆ ನೀವು ಯೂಸ್ ಮಾಡ್ಕೊಳ್ಬಹುದು, ಏನೇ ಕುಕ್ ಮಾಡ್ಕೊಳ್ಬಹುದು ಇದ್ರಲ್ಲಿ. ರೀಸನ್ ಇಷ್ಟೇನೆ, ತಳ ಹತ್ತೋದಿಲ್ಲ. ಅಂದ್ರೆ ಇದರಲ್ಲಿ ಪಲ್ಯ ಕೂಡ ಮಾಡ್ಕೊಳ್ಬಹುದು ಒಗ್ಗರಣೆ ಹಾಕ್ಬಿಟ್ಟು. ಯಾಕೆಂತಂದ್ರೆ ಹೆವಿ ಇದೆ, ಇದ್ರ ತಳ ಬಂದು ತುಂಬಾ ಭಾರ ಇರೋದ್ರಿಂದ ತಳ ಹತ್ತೋದಿಲ್ಲ. ಇಂಡಸ್ ವ್ಯಾಲಿ ಕುಕ್ವೇರ್ ಎಲ್ಲಾನು ಹೆಲ್ದಿ ಕುಕ್ವೇರ್ ಅಂತಾನೆ ಹೇಳ್ಬಹುದು. ಆರೋಗ್ಯದ ದೃಷ್ಟಿಯಿಂದ ನಾನ್ ಸ್ಟಿಕ್ ಗಿಂತಲೂ ಬಹಳ ಬಹಳ ಒಳ್ಳೇದು. ನಾನಿವಾಗ ಏನ್ ತೋರ್ಸಿದೀನಿ ನೋಡಿ ಪಾತ್ರೆ ಎಲ್ಲಾನು, ಹಾಗೆ ಮುಂಚೆ ಎಲ್ಲ ನಾನು ಏನ್ ಖರೀದಿ ಮಾಡಿದ್ದೆ ಅದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವೇನಾದ್ರೂ ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದಲ್ಲಿ ನಿಮ್ಗೆ ಡಿಸ್ಕೌಂಟ್ ಸಿಗ್ತದೆ ಟ್ವೆಲ್ವ್ ಪರ್ಸೆಂಟ್. ವಿದ್ಯಾ ಟ್ವೆಲ್ವ್ ಅಂತ ನನ್ನ ಕೂಪನ್ ಕೋಡ್. ಇನ್ನ ಒಂದು, ನಾನು ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಎಲ್ಲ ಬಳಸಿದಾಗ ನೀವು ಕೇಳ್ತೀರಿ ಎಷ್ಟು ಕೊಟ್ಟು ತಗೊಂಡ್ರಿ ಎಷ್ಟು ಕೊಟ್ಟು ತಗೊಂಡ್ರಿ ಅಂತ. ಈ ಬಾರಿ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವೆಬ್ಸೈಟ್ಗೆ ಹೋಗ್ತದೆ, ನೀವು ಆವಾಗ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಇದೆರಡರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಇವಿಷ್ಟೇ ಪ್ರಾಡಕ್ಟ್ ಅಲ್ಲ, ಇಂಡಸ್ ವ್ಯಾಲಿನಲ್ಲಿ ಸಾಕಷ್ಟು ಪ್ರಾಡಕ್ಟ್ ಇದೆ. ಹಾಲ್ ಕುಕ್ಕರ್ ಇದೆ, ಹಾಗೇನೆ ಕುಕ್ಕರ್ ಸಿಗ್ತವೆ, ಇನ್ನ ಇಡ್ಲಿ ಮೇಕರ್ ಕೂಡ ಸಿಗತ್ತೆ, ಬಿರಿಯಾನಿ ಪಾಟ್ ಕೂಡ ಸಿಗತ್ತೆ. ಈ ತರ ಸಾಕಷ್ಟು ಪ್ರಾಡಕ್ಟ್ ಇದೆ. ನೀವು ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ವೆಬ್ಸೈಟ್ ಓಪನ್ ಆಗುತ್ತೆ, ಅಲ್ಲಿ ಖರೀದಿ ಮಾಡಬಹುದು. ಕೊನೆಯದಾಗಿ ಒಂದು ವುಡನ್ ನಿಂದು ಸ್ಪೂನ್ ಕೊಟ್ಟಿದ್ದಾರೆ, ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೊಳ್ಬಹುದು, ಪಲ್ಯ ಮಾಡುವಾಗೆಲ್ಲಾನು ಕೂಡ ಚೆನ್ನಾಗಿದೆ. ಹಾಗೆ ದೋಸೆ ತೆಗೆಯೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ.
ಮಶ್ರೂಮ್ ಸಾಂಬಾರ್ ಮಾಡೋದಕ್ಕೆ ಮೊದ್ಲಿಗೆ ನಾನು ಇದನ್ನ ಕ್ಲೀನ್ ಮಾಡ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವರು ಕೈನಲ್ಲೇ ಮುರಿತಾರೆ, ಕೆಲವರು ಈ ತುರಿಯೋ ಮಣೆ ಕಟಿಂಗ್ ಸಹಾಯದಿಂದ ಕಟ್ ಮಾಡ್ತಾರೆ, ಚಾಕುಯಿಂದೆಲ್ಲ. ನಾನು ಚಾಕುನಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಮಗ್ರಿ ಹುರ್ಕೊಳ್ತಾ ಇದ್ದೀನಿ ಮಸಾಲೆ ರುಬ್ಬೋದಕ್ಕೆ. ಮೊದ್ಲಿಗೆ ನಾನಿಲ್ಲಿ ಬ್ಯಾಡ್ಗೆ ಮೆಣಸನ್ನ ಹುರ್ಕೊಳ್ತಾ ಇದ್ದೀನಿ. ಇದು ತೀರಾ ಖಾರ ಕೂಡ ಆಗ್ಬಾರ್ದು, ತೀರಾ ಸಪ್ಪೆ ಕೂಡ ಆಗ್ಬಾರ್ದು, ಸ್ವಲ್ಪ ಒಂದು ಮೀಡಿಯಂ ಖಾರ ಇದ್ರೆ ಸಾಕಾಗ್ತದೆ. ಮೊದ್ಲಿಗೆ ನಾನು ಬ್ಯಾಡ್ಗೆ ಮೆಣಸನ್ನ ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡೆ. ಇವಾಗ ನಾನು ಇದಕ್ಕೆ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸಣ್ಣದು ಚಕ್ಕೆ ಪೀಸು, ಚಕ್ರ ಮೊಗ್ಗು, ಈ ಕಲ್ ಹೂವ, ಹಾಗೇನೆ ಈ ಜಾಯಿ ಪತ್ರೆ ಸ್ವಲ್ಪ ಹಾಕಿದ್ದೆ. ನಂತರ ನಾನು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಸೇರ್ಸಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಬಿಟ್ಟು ಹಾಕಿದ್ದೆ, ಒಂದು ಆರರಿಂದ ಏಳಷ್ಟು ಎಸ್ಲಷ್ಟು ಬೆಳ್ಳುಳ್ಳಿ ಅಷ್ಟೇನೆ. ಇವಾಗ ಧನಿಯಾ ಬೀಜ, ಜೀರಿಗೆ ಕೂಡ ಸೇರ್ಸಿದ್ದೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮೊದ್ಲಿಗೆ. ಹಾಗೆ ಇದ್ರ ಜೊತೆನಲ್ಲಿ ನಾನು ಇವಾಗ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ.
ಇವಾಗ ನಾನು ಒಂದು ದೊಡ್ಡ ಕಪ್ನಲ್ಲಿ ಒಂದ್ ಕಪ್ನಷ್ಟು ತೆಂಗಿನ ತುರಿ ಕೂಡ ಸೇರಿಸಿದ್ದೀನಿ. ತೆಂಗಿನಕಾಯಿನೂ ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಸಾಮಗ್ರಿ ಎಲ್ಲ ಹುರಿಯೋದ್ರಿಂದ ಈ ಮಶ್ರೂಮ್ದು ಸಾಂಬಾರ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾನಿಲ್ಲಿ ಸಾಮಗ್ರಿ ಎಲ್ಲ ಹುರಿದೆ. ಇವಾಗ ಇದ್ರ ಜೊತೆನಲ್ಲೇ ಮೆಣಸನ್ನು ಕೂಡ ಹಾಕಿಡ್ತೀನಿ, ಸ್ವಲ್ಪ ತಣ್ಣಗಾಗ್ಲಿ ಅಂತ. ತಣ್ಣಗಾಗಿದ ನಂತರ ನಾನು ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ನುಣ್ಣಗೆ ಮಸಾಲೆನ ರುಬ್ಕೊಳ್ತೀನಿ. ನಾನು ಸಾಮಾನ್ಯವಾಗಿ ಈ ಏನೇ ಸಾಂಬಾರ್ ಮಾಡೋದಿದ್ರೂನು ಗ್ರೈಂಡರ್ ಅಲ್ಲೇನೆ ಮಸಾಲೆ ರುಬ್ಕೊಳ್ಳೋದು ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆ ಆ ಕಡೆ ಮಶ್ರೂಮ್ ಅನ್ನ ನಾನು ಬೇಯೋದಕ್ಕೆ ಒಲೆ ಮೇಲೆ ಇಡ್ತೀನಿ. ಮೊದ್ಲಿಗೆ ನಾನೊಂದು ಪಾತ್ರೆ ಇಟ್ಟಿದ್ದೆ ಒಲೆ ಮೇಲೆ, ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಇವಾಗ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿ ಮತ್ತೆ ಒಂದು ಸಣ್ಣ ಟೊಮೆಟೊ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಹಾಗೇನೆ ಇದ್ರ ಜೊತೆನಲ್ಲೇ ನಾನು ಕ್ಲೀನ್ ಮಾಡಿ ಕಟ್ ಮಾಡಿಟ್ಟಂತಹ ಮಶ್ರೂಮ್ ಕೂಡ ಸೇರ್ಸಿದ್ದೀನಿ. ಇದು ನೀರ್ ಬಿಟ್ಕೊಳ್ತದೆ, ಮತ್ತೆ ನೀರನ್ನ ಹಾಕುವಂತಹ ಅವಶ್ಯಕತೆ ಇಲ್ಲ. ಮಶ್ರೂಮೇ ತನ್ನಿಂದ ತಾನಾಗೆ ನೀರ್ ಬಿಟ್ಕೊಳ್ಳುತ್ತೆ ಸಣ್ಣ ಉರಿನಲ್ಲಿ ಮುಚ್ಚಿಟ್ಬಿಟ್ರೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ. ಚಿಕನ್ ಮಸಾಲ ಉಪ್ಪೆಲ್ಲ ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಇವಾಗ ನಾನು ಒಂದು ಮುಚ್ಚಳನ ಮುಚ್ಬಿಟ್ಟು ಹಾಗೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಮಧ್ಯದಲ್ಲಿ ನೀವು ಕೈನಲ್ಲಿ ಈ ತರ ತಿರುಗ್ತಾ ಇರಿ, ತಳ ಹತ್ತುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ಹೊತ್ತಿನ ನಂತರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬಹುದು ನೀವು, ಮಶ್ರೂಮ್ ನೀರ್ ಬಿಟ್ಕೊಂಡಿದೆ, ಹಾಗೆ ಚೆನ್ನಾಗಿ ಕುಕ್ ಆಗಿದೆ ಕೂಡ. ಜಾಸ್ತಿ ಸಮಯ ಏನ್ ಬೇಕಾಗೋದಿಲ್ಲ, ಬೇಗನೆ ಬೆಂದ್ ಬರ್ತದೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆನೂ ಕೂಡ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀವು ನೀರನ್ನ ಆಡ್ ಮಾಡ್ಕೊಳ್ಳಿ. ಈ ಮಶ್ರೂಮ್ ಕರಿ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು, ಆವಾಗ್ಲೇ ಸಾರು ಚೆನ್ನಾಗಾಗೋದು. ಇವಾಗ ನಾನು ಇನ್ನ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋದಕ್ ಬಿಡ್ತೀನಿ. ಚೆನ್ನಾಗಿ ಇವಾಗ ಕುದಿಬೇಕಿದು. ಇದ್ರದ್ದು ಕಬಾಬ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರ್ತದೆ ಕಬಾಬ್ ಎಲ್ಲಾನು. ನಾನು ಯಾವತ್ತೂ ಕೂಡ ಟ್ರೈ ಮಾಡೇ ಇಲ್ಲ, ಸಿಗೋದೇ ತುಂಬಾ ಕಡಿಮೆ ಅಲ್ವಾ. ಹಾಗಾಗಿ ಇವಾಗ ಕೊನೆಯಲ್ಲಿ ಸ್ವಲ್ಪ ಚಿಕನ್ ಮಸಾಲ ಆಡ್ ಮಾಡಿದೀನಿ ನಾನು, ಮತ್ತೆ ಬೇಕಂತೇನ್ ಇರ್ಲಿಲ್ಲ, ಆದ್ರೂನು ಕೂಡ ಸ್ವಲ್ಪ ಆಡ್ ಮಾಡಿದೀನಿ. ಇವಾಗ ನಾನು ಚೆನ್ನಾಗಿ ಇದನ್ನ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ತೀನಿ. ಚೆನ್ನಾಗಿ ಕುದ್ದಿದೆ. ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕುವಂತಹ ಅವಶ್ಯಕತೆ ಇಲ್ಲ. ಈ ಚಿಕನ್ ಸಾಂಬಾರೆಲ್ಲ ತಿಂತೀವಿ ಅಲ್ವಾ, ಅದೇ ತರ ಟೇಸ್ಟ್ ಬರ್ತದೆ. ಇವತ್ತೆ ಯಾಕೋ ಅಷ್ಟೊಂದು ಚಂದ ಬಂದಿಲ್ಲ ವಿಡಿಯೋ, ಅಂದ್ರೆ ನೋಡೋದಕ್ಕೆ ಸಾಂಬಾರ್ ಒಂಥರ ಕಲರ್ಫುಲ್ ಆಗಿ ಕಾಣಿಸ್ತಾ ಇತ್ತು, ಆದ್ರೆ ವಿಡಿಯೋ ಅಷ್ಟೊಂದು ಚಂದ ಬಂದಿಲ್ಲ. ನಾನು ಊಟಕ್ಕೆ ಹಾಕೊಂಡಿದ್ದೀನಿ ಬಿಸಿ ಬಿಸಿ ಅನ್ನದ ಜೊತೆ ಮಶ್ರೂಮ್ ಸಾಂಬಾರ್. ಇವತ್ತು ತುಂಬಾ ಟೇಸ್ಟಿ ಆಗಿತ್ತು ಇವತ್ತಿನ ಊಟ. ಹಾಗೆ ನಾನು ನಾಳೆ ತಿಂಡಿಗೆ ಅಂತ ಬನ್ಸಿನ ಹಿಟ್ಟನ್ನ ಕಲ್ಸಿಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ಒಂದೆರಡು ಬಾಳೆಹಣ್ಣು ಹಾಕಿದ್ದೆ, ಜೀರಿಗೆ ಹಾಕಿದ್ದೆ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಹಾಗೇನೆ ಸ್ವಲ್ಪ ಅಡ್ಗೆ ಸೋಡಾ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೀನಿ. ಮೊಸರು ಕೂಡ ಹಾಕ್ಬೇಕು ಬನ್ಸಿಗೆ. ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೀನಿ.
ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡಿದೀನಿ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಬಿಟ್ಟು ಇಡ್ತೀನಿ. ತುಂಬಾ ಚೆನ್ನಾಗ್ ಆಗ್ತದೆ ಮಂಗಳೂರು ಬನ್ಸು. ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ. ನಾನು ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನ ಕಲ್ಸಿದೀನಿ, ಇಬ್ರಿಗೆ ಅಲ್ವಾ, ಹಾಗಾಗಿ. ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಇವತ್ತಿನ ಎಪಿಸೋಡ್ ತುಂಬಾ ಚೆನ್ನಾಗಿತ್ತು. ಇವತ್ತಿನಂತಲ್ಲ, ನಿನ್ನೆದು ಎಪಿಸೋಡ್ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಈ ವ್ಲಾಗ್ ಅನ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಂಡಸ್ ವ್ಯಾಲಿಯಿಂದ ಪ್ರಾಡಕ್ಟ್ ತರಿಸಿದ್ದೆ ಅಲ್ವಾ, ಈ ಈ ಬಾಣ್ಲೆನಲ್ಲಿ ಎಣ್ಣೆ ಹಾಕ್ಬಿಟ್ಟು ನಾನು ಬನ್ಸ್ ಅನ್ನ ಕರಿಯೋಣ ಅಂತ ತೊಳೆದ್ಬಿಟ್ಟು ಎಣ್ಣೆ ಹಾಕಿದೀನಿ. ಅದ್ ಬಂದು ಈ ತಿಂಡಿ ಎಲ್ಲ ಕರಿಯುವಂತದ್ದೇ ಆಯಿಲ್ ಬಂಡಿನೇ. ಅದ್ ಬಂದು ನಾವು ಎಣ್ಣೆ ಬಂಡಿ ಅಂತ ಹೇಳ್ತೀವಿ, ನೀವ್ ಏನ್ ಹೇಳ್ತೀರಿ ಅಂತ ಗೊತ್ತಿಲ್ಲ ನನ್ಗೆ. ಹಾಗೆ ನಾನು ಒಂದ್ ಕಡೆ ಸಣ್ಣ ಹುರಿನಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಈ ಕಡೆ ನಾನು ಬನ್ಸ್ ಅನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದು ಎಂಟಾಗಿತ್ತು, ಎಂಟರಿಂದ ಒಂಬತ್ತಾಗಿತ್ತೇನೋ ಅಷ್ಟೇನೆ, ಅದಕ್ಕೂ ಜಾಸ್ತಿ ಏನ್ ಆಗಿರ್ಲಿಲ್ಲ. ಪೂರಿಗಿಂತಲೂ ಸ್ವಲ್ಪ ದಪ್ಪಕ್ಕೆನೆ ಲಟ್ಟಿಸ್ಕೊಳ್ಬೇಕು, ಇಲ್ಲ ಅಂತಂದ್ರೆ ನೀಟಾಗಿ ಅದು ಉಬ್ಬಿ ಬರೋದಿಲ್ಲ. ಪೂರಿ ಅಷ್ಟು ತೆಳುವಾಗಿ ಮಾಡಿದ್ರೆ ಚೆನ್ನಾಗಾಗೋದಿಲ್ಲ ಮಂಗಳೂರ್ ಬನ್ಸು, ಸ್ವಲ್ಪ ಮಂದಕ್ಕೆ ಇರ್ಬೇಕು. ಈ ತರ ನಾವು ಬನ್ಸನ್ನ ಎಣ್ಣೆಗೆ ಹಾಕಿದ ನಂತರ ಈ ತರ ಹುಟ್ಟಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಒಂದು ಹ್ಮ್ ಹುಟ್ಟಿಂದ ಮೇಲ್ಗಡೆ ಎಣ್ಣೆ ಹಾಕ್ಬೇಕು ಅಂತಂದಾಗ ಮಾತ್ರ ಚೆನ್ನಾಗಿ ಉಬ್ಕೊಂಡ್ ಬರ್ತದೆ. ಇವಾಗ ನಾನು ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನನ್ಗೆ ತುಂಬಾ ಇಷ್ಟ ಮಂಗಳೂರು ಬನ್ಸ್ ಅಂತಂದ್ರೆ. ಈ ಕಡಾಯಿ ತುಂಬಾ ಚೆನ್ನಾಗಿದೆ. ಎಣ್ಣೆನಲ್ಲಿ ಈ ತರ ನಾವೇನಾದ್ರೂ ಕರಿತೀವಿ ಅಲ್ವಾ, ಅದಕ್ಕೆಲ್ಲಾನು ತುಂಬಾ ಚೆನ್ನಾಗಿರ್ತದೆ. ಹಾಗೆ ಪಲ್ಯ ಎಲ್ಲ ಮಾಡ್ಕೊಳ್ಬಹುದು, ಏನು ಕೂಡ ತೊಂದ್ರೆ ಇಲ್ಲ. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ನನ್ಗಂತೂ ತುಂಬಾ ಲೈಕ್ ಆಯ್ತು. ಹಾಗೆ ಆದಷ್ಟು ಸಣ್ಣ ಊರಿನಲ್ಲಿ ನಾವು ಬನ್ಸ್ ಅನ್ನ ಕರ್ಕೊಳ್ಬೇಕು. ಯಾಕೆ ಅಂತ ಕೇಳೋದಾದ್ರೆ, ತೀರಾ ದೊಡ್ಡ ಊರಿ ಇಟ್ಬಿಟ್ರೆ ಹೊರಗಡೆ ಎಲ್ಲ ಬೆಂದ ಹಾಗ ಅನ್ಸ್ತದೆ, ಒಳಗಡೆ ನೀಟಾಗಿ ಬೆಂದ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸಮಯ ಬೇಕು ಈ ಬನ್ಸ್ ಎಲ್ಲ ಬೇಯಿಸುವಾಗ. ಇಷ್ಟು ಬನ್ಸ್ ಆಯ್ತು, ಬನ್ಸ್ ಎಲ್ಲ ಕರ್ದಿಟ್ಟಿದೀನಿ. ಇವಾಗ ತಿಂಡಿ ತಿನ್ಬೇಕು. ನಾನು ಎಷ್ಟು ಎಣ್ಣೆ ಹಾಕಿದೀನೋ ಅಷ್ಟು ಹಾಗೆ ಇತ್ತು ಎಣ್ಣೆ ಬಂಡಿನಲ್ಲಿ. ಇನ್ನ ನಾನು ತಿಂಡಿ ಎಲ್ಲ ಮುಗ್ದ ನಂತರ ಎಲ್ಲ ಕೆಲ್ಸ ಮಾಡ್ಕೊಂಡೆ, ಆದ್ರೆ ವ್ಲಾಗ್ ಏನ್ ಮಾಡಿರ್ಲಿಲ್ಲ. ಪಾಪು ಬಂದ ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ಕೂಲ್ ಇತ್ತಲ್ಲ ಮಗನೇ, ಮತ್ತೆ ಸ್ಕೂಲ್ಗೆ ಹೋಗಿ ಬಂದ ಮಗ.
ಹ್ಮ್
ಹ್ಮ್ ನನ್ನ ಮಗನ ಮನೆ.
ಹತ್ರ ಇದ್ರೆ ಚಿಕ್ಕಮ್ಮಗೆ ಪೆಟ್ಟ ಹಾಕ್ತೀವಿ ಅಂತ ಹೇಳ್ತೆ, ನಂಗೆ ಪೆಟ್ಟಾಕ್ಬೇಡಿ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ಅದು ರಿವಿಸನ್ ರಿವಿಸನ್ ಮಾಡಿ ಎಲ್ಲ ಸುಸ್ತಾಗ್ಬಿಡ್ತದೆ.
ಹ್ಮ್ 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 ಇಲ್ಲಿ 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 ಹಾ ರಿವಿಷನ್.
ಅದಕ್ಕೆ
ಯಾರಿಗೆ ಮಗ ನಿಂಗೆ?
ಅದಕ್ಕೆ ಹ್ಮ್ ನಂಗಾಸೆ ಅದೇ.
ಮಮ್ಮಿಗೆ ಸುಸ್ತಾಗದೆಯೇ? ಹಾ ಹಾ ಬೀಳ್ತಿ ನೋಡು ನಿಂಗೆ.
ಎಲ್ಲ ನೋಡಿ, ನಾವು ಗಾಡಿ ಹೊಡಿತೆ
ಹ್ಮ್
ಹಿಂಗೆ ಮಾಡಿಟ್ಕ ಇಲ್ಲೋ ಹಿಂಗೆ
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮಾಡಿಟ್ಕ. ಹಾ ಈಗ
ಹ್ಮ್ ಹ್ಮ್
ಸಾಕು ಸಾಕು, ತಲೆ ಹೊರಡ್ತದೆ ಮಗನೆ.
ಓ, ಪೆಟ್ರೋಲ್ ಖಾಲಿ ಆಯ್ತಲ್ಲ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.